ಸಿಟಿಗೆ ಹೋಗ್ಬೇಕು. ಊರಿಂದ ಬಡಗೆ ಆಗ್ತಲ್ಲ. ಸರಿ ಕಟ್ಪಳೆ. ಸರಿ, ಅಲ್ಲಿ ಊರಿಂದ ಇಲ್ಲಿಂದ ಬರೋಕೆ ಆಗುತ್ತಲ್ಲಪ್ಪ. ಅಲ್ಲಿಂದ ನಮ್ಮ ಮರಿನೇ ಕರೀತಾಳೆ, ಟೇಮ್ ಎಸ್ ಮಾಡ್ಬಿಡೋರು. ಅವ್ರ ಮಕ್ಕಳು ನೋಡಿ, ಅಲ್ಲಿ ಟೇಮ್ ಎಸ್ ಮಾಡ್ತಾರೆ. ಇಲ್ಲಿ ಅವ್ರ ಮರಿ ಅಲ್ಲಿ ಸಿಟಿಲಿ ಕಾಯ್ತಾರೆ.
ಯಾರು?
ಸಿಟಿಲಿ.
ಯಾರು ಕಾಯ್ತಾ ಇರೋದು?
ನಮ್ಮ ಮರಿ.
ನಿಮ್ಮ?
ನಮ್ಮ ಮರಿ ಐತಲ್ಲ, ನಮ್ಮ ಅಜ್ಜಿ ಒಂದು.
ನಿಮ್ಮ ಅಜ್ಜಿ ಮರಿ ಏನಕ್ಕೆ ಮರಿ?
ಅಯ್ಯೋ, ಇಲ್ಲಿ ಕಾಯ್ತಾರಲ್ಲಿ ಸಿಟಿಲಿ ಅವ್ರೆ.
ಸಿಟಿಲಿ ಏನಕ್ಕೆ? ಏನಕ್ಕೆ?
ಅಯ್ಯೋ, ಬೋಲಿ ಪೂಜೆ ಮಾಡ್ತಾರೆ. ಅಯ್ಯೋ, ಅದಕ್ಕೆ ಕಾಯ್ತಾರೆ ಅಲ್ಲಿ, ಮಕ್ಕಳು ಕಕ್ಕ ಬನ್ನಿ ಅಂತ.
ಹೌದಾ? ಈಗ ನೀವೇನ್ ಮಾಡ್ತಿದ್ದೀರಾ? ಬ್ರಷ್ ಕೊಟ್ಬಿಡಿ, ಹೊಡ್ಸ್ಕೊತೀರಾ ಇವಾಗ?
ಅಯ್ಯೋ, ಟೇಮ್ ಮಾಡ್ಬಿಟ್ಟಲೆ ಪೋಲಕೋ ಅಲ್ಲಿ ಸಾಯಿ ಮಿಸಿಗೆ ಹೋಗೋಣ ಅಂತ ಅದಕ್ಕಲೆ.
ಪೌಡ್ರ್ ಹಾಕೊಂಡು ಎಕ್ಸಿಬಿಷನ್ಗೆ ಹೋಗ್ಬೇಕಾ?
ಸಿಟಿಗೆ.
ಸರಿ, ಈಗ ಬ್ರಷ್ ಕೊಟ್ಬಿಡಿ, ಇಲ್ಲ ಹೊಡ್ಸ್ಕೊತೀರಾ?
ಇರಪ್ಪ ತಾಯಿ.
ಬ್ರಷ್ ಕೊಟ್ಬಿಡಿ ಮೇಡಮ್. ಬ್ರಷ್ ಕೊಡ್ತೀರಾ ಇಲ್ಲ ಏಟ್ ಬೇಕು?
ಬನ್ನಿ ನಮ್ಮನೆಗೆಲ್ಲ. ಬೆಳಿಗ್ಗೆ ಬರ್ತಿಲ್ಲ ನಮ್ಮನೆಗೆ. ಮತ್ತೆ ಹೊಲಿತೀನಿ, ಗದ್ದೆ ಹತ್ಕೊಂಡಲ್ಲ ಐತೆ.
ಯಾರಿಗೆ?
ನಮ್ಮನೆ ಪಕ್ಕ ನಿಮ್ಮ ಮನೆಗೆ.
ಯಾರ್ಗ್ ಹೊಡಿತೀಯಾ?
ನಿಂಗೆ.
ನಿಂಗೆ ಈಗ ಬ್ರಷ್ ಕೊಡ್ದೆ ನಾನು ಹಿಂಗೆ ಹೊಡಿತೀನಿ. ಸ್ಟೈಲ್ ಆಡಬೇಡಿ, ಬ್ರಷ್ ಕೊಡಿ ನಮಗೆ. ಹೇಳ್ತೀನಿ ಈಗ ನೋಡಿ ಎಲ್ಲರೂ ನಿನ್ನ ಫ್ಯಾನ್ಸ್ಗೆಲ್ಲ. ಹಾಯ್ ಫ್ರೆಂಡ್ಸ್, ನೋಡಿ Shamika ಹೆಂಗೆ ರೆಡಿ ಆಗ್ತಿದ್ದಾಳೆ.
ಹೇಳಿ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್ ತು.
ಹೋಗಿಲ್ಲ, ನಾನು ಸಿಟಿಗೆ ಹೋಗ್ಬೇಕು.
ಸಿಟಿಗೆ ಏನಕ್ಕೆ?
ನಮ್ಮ ಮರಿ ಕಾಯ್ತಾಳೆ ತಗೊಳ್ಳೆ. ದಿನ ದಿನ ಪೋಳೆ ಏನಾರ ಮಾಡ್ಕೊಡಪ್ಪ.
ಈಗ ಬ್ರಷ್ ಕೊಡಿಲ್ಲ ಅಂದ್ರೆ ಏಟ್ ಬೀಳುತ್ತೆ.
ಕೊಡಬೇಕಿಲ್ಲಪ್ಪ. ಎಲ್ಲಿ ಜ್ಯೋತಿ? ಎಲ್ಲಿದ್ಯಾ ಜ್ಯೋತಿ? ಏ, ಸುಮ್ಮನೆ ಅಲ್ಲಿಂದ ಹೋಗಿ ಬಂದ್ಬಿಟ್ಟಿದ್ದೆ. ಏನ? ಅಲ್ಲಿಂದ ಬರೇ ಕೇಳಿಸ್ತಲ್ಲ ಅತ್ತನ ನಡಿ ಆಗ್ತಾ ಇದ್ದೀನಿ, ನಡಿ ನಡಿ ಆಗ್ತಾ ಇದ್ದೀನಿ ಜ್ಯೋತಿ. ಆ? ಏ, ಅಲ್ಲಿಂದ ಬಾರಂತೆ ಅಂತ ಇದೆ. ಅಯ್ಯೋ, ನಾನು ಎಲ್ಲೆಲ್ಲ ಉಟ್ಕೊಬರ್ತಾ ಇದ್ದೀನಿ ಜ್ಯೋತಿ ನಿನ್ನ. ಎದ್ದು ನಿಂತೀನಿ. ಅಲ್ಲಿಂದ ಬಂದೆ ಮೇಕಪ್ ಅಲ್ಲಿ ಅಲ್ಲಿ ಊರು ಬಂದೆ, ಬರಲ್ಲ ಬರಕಿಲ್ಲ ಅಂತೋಳೆ. ಆ, ಅದೇ ಅಲ್ಲೋ ಜ್ಯೋತಿ.
ಬಟ್ಟೆ ಬರಲ್ಲ ಅಂತ ಹೇಳು, ನಾನು ಹೋಯ್ತೀನಿ. ಆಟೋ ಬುಕ್ ಮಾಡ್ಕೊಂಡು ಬಸ್ತಿಂದ. ಆ ಬರಕ್ಕಿಲ್ಲ, ಹೋಯ್ತೀನಿ ಬಿಡು. ಅಯ್ಯೋ ನನ್ನ ಕಮ್ಮ ಬುಡೇ, ನಾನು ಹೋಯ್ತೀನಿ ಬೇಕಾದ್ರೆ. ಆ ಅಲ್ಲಿ ಹೋಗ್ಬಿಡ್ತಿ ಕುಕ್ಕರ್ ತಗೋತೀನಿ ಹುಡ್ಗನಿ ಬರಲಿಕ್ಕಿಲ್ಲ ಅಂದೆ. ಬಟ್ಟೆ ಹೇಳಕ್ ಹಾಕೋಯ್ತೀನಿ ಬಾ, ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬಿಟ್ಕೊತೀನಿ. ನಾನು ಹೋಯ್ತೀನಿ, ನಾನು ಮೇಕಪ್ಗೆ ಸ್ಕೂಲ್ಗೆ ಬಿಟ್ಟು ಹೋಯ್ತೀನಿ ಇವಾಗ. ಬಟ್ಟೆ ಹೇಳಕ್ ಹಾಕೋಯ್ತೀನಿ, ನಾನು ಶಾಲೆ ಇವಾಗ ಬಿಟ್ಕೊತೀನಿ ನಿಂಗೆ ಟ್ಯೂಷನ್ಗೆ. ನಾನು ಮೇಕಪ್ ಹೋಗ್ಬೇಕು. ಬಟ್ಟೆ ಹೇಳು, ಟ್ಯೂಷನ್ಗೆ ಕಕ್ಕೋಯ್ತು ನೀನೆ. ಬಟ್ಟೆ ಹೇಳೆ, ಬಟ್ಟೆ ಹೇಳು, ಕಕ್ಕೋಯ್ತೀನಿ ಅಷ್ಟೇಪ. ನಾನು ಬೆಸ್ಟ್ ಅಂತ ಆಟೋ ಬುಕ್ ಮಾಡ್ಕೊಂಡು ಮೇಕಪ್ ಹೋಯ್ತೀನಿ. ಏನಕ್ಕೆ ಬರಲ್ಲಲೇ? ಬಾ ಅಂದೆ ಎಕ್ಸಿಬಿಷನ್ಗೆ. ನಾನು ಈಗ ಬೆಳಗಿನ ಮೇಕಪ್ ಹೋಗ್ಬೇಕು, ಬಾರೆ ಬೇಗ. ಅಲ್ಲಿಂದ ಬಸ್ಸಿಂದ ಬಿಟ್ಕೋತಾರೆ ಆಟೋಲಿ. ಇದೇನದು ಕಷ್ಟ ನೀನು ಮಾಡೋದು, ಆಮೇಲೆ ಬಂದು ಮಾಡುದಂತೆ ಬಾ. ಅದೇನ್ ಮೇಲಾಗಿತ್ತೆ ಫೇಸ್ ಮೊಬೈಲ್, ಬಾರೆ, ಊರು ಬರ್ತಾರಂತೆ.